ಆನೇಕಲ್ ಪೊಲೀಸ್ ಠಾಣೆಯ ಮೇಲೆ ದಾಳಿ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಕದ್ದ ಚಿನ್ನ ಖರೀದಿಸಿದ ಆರೋಪದ ಮೇಲೆ ವ್ಯಕ್ತಿ ಬಂಧನ ಕೇಸ್. ಆನೇಕಲ್ ಪೊಲೀಸ್ ಠಾಣೆಯ ಮೇಲೆ ದಾಳಿ ನಡೆದಿದೆ. ಕೆಆರ್ಎಸ್ ಪಕ್ಷ ಮತ್ತು ಮಾನವ ಹಕ್ಕು ಆಯೋಗದಿಂದ ಮುತ್ತಿಗೆ ಹಾಕಲಾಗಿದೆ. ಮುತ್ತಿಗೆ ಬಳಿಕ ವ್ಯಕ್ತಿಯನ್ನ ಪೊಲೀಸರು ಬಿಡುಗಡೆ ಮಾಡಿದ್ದಾರೆ. ವಿಠಲ್ ರಾವ್ ಎಂಬ ಬಂಗಾರ ಪಾಲಿಶ್ ಮಾಡುವ ವ್ಯಕ್ತಿಯನ್ನ ಬಂಧಿಸಲಾಗಿತ್ತು. 3 ದಿನಗಳಿಂದ ಠಾಣೆಯಲ್ಲೇ ಅಕ್ರಮವಾಗಿ ಪೊಲೀಸರು ಇರಿಸಿಕೊಂಡಿದ್ರು ಅನ್ನೋ ಒಂದಷ್ಟು ಆರೋಪಗಳು ಕೂಡ ಇದೆ. 80 ಗ್ರಾಂ ಚಿನ್ನ ಕೊಟ್ಟು ಕರೆದುಕೊಂಡು ಹೋಗಿ ಅಂತ ಪೊಲೀಸರು ಹೇಳಿದ್ರಂತೆ. ವಿಠಲ್ ರಾವ್ ಪತ್ನಿಗೆ ಆನೇಕಲ್ ಪೊಲೀಸರು 80 ಗ್ರಾಂ ಚಿನ್ನ ಕೊಟ್ಟು ಕರ್ಕೊಂಡು ಹೋಗಿ ನಿಮ್ಮ ಗಂಡನನ್ನ ಅಂತ ಹೇಳಿದ್ರಂತೆ. ಈ ವೇಳೆ ದಾಳಿ ಮಾಡಿದಂತ ಕೆಆರ್ಎಸ್ ಪಕ್ಷ ಮತ್ತು ಮಾನವ ಹಕ್ಕು ಆಯೋಗ ನಂತರ ಬಿಡುಗಡೆ ಮಾಡಿದ್ದಾರೆ. ದಾಳಿ ಬಳಿಕ ವಿಠಲ್ ರಾವನ್ನ ಪೊಲೀಸರು ಬಿಡುಗಡೆಗೊಳಿಸಿದ್ದಾರೆ. ಕದ್ದ ಚಿನ್ನ ಖರೀದಿಸಿದ ಆರೋಪದ ಮೇಲೆ ವ್ಯಕ್ತಿ ಬಂಧನ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆನೇಕಲ್ ಪೊಲೀಸ್ ಠಾಣೆಯ ಮೇಲೆ ದಾಳಿಯನ್ನ ಮಾಡಲಾಗಿರುವಂತದ್ದು. ಕೆಆರ್ಎಸ್ ಪಕ್ಷ ಮತ್ತು ಮಾನವ ಹಕ್ಕು ಆಯೋಗ ಇಬ್ಬರ ಸಹಯೋಗದೊಂದಿಗೆ ದಾಳಿಯನ್ನ ಮಾಡಿದ್ದಾರೆ. ದಾಳಿ ಮಾಡಿದ ಬಳಿಕ ಆ ವ್ಯಕ್ತಿಯನ್ನ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ವಿಠಲ್ ರಾವ್ ಎಂಬ ಬಂಗಾರ ಪಾಲಿಶ್ ಮಾಡ್ತಾ ಇದ್ದಂತ ವ್ಯಕ್ತಿ ಏನಿದ್ದಾರೆ ಅವರನ್ನ ಬಿಡುಗಡೆಗೊಳಿಸಿದ್ದಾರೆ. 3 ದಿನಗಳಿಂದ ಠಾಣೆಯಲ್ಲೇ ಅಕ್ರಮವಾಗಿ ಇರಿಸ್ಕೊಂಡಿದ್ರು ಅನ್ನೋ ಆರೋಪಗಳಿದೆ. ಜೊತೆಗೆ 80 ಗ್ರಾಂ ಚಿನ್ನ ಕೊಟ್ಟು ನಿಮ್ಮ ಗಂಡನನ್ನ ಕರ್ಕೊಂಡು ಹೋಗಿ ಅಂತ ಅವರ ಪತ್ನಿಗೆ ಪೊಲೀಸರು ಹೇಳಿದ್ರಂತೆ. ಈ ರೀತಿ ವಿಚಾರಗಳೆಲ್ಲ ಕೂಡ ಲಭ್ಯವಾಗಿದೆ. ಅಂದ್ರೆ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ದಾಳಿ ಬಳಿಕ ವಿಠಲ್ ರಾವನ್ನ ಈಗ ಪೊಲೀಸರು ಬಿಡುಗಡೆಗೊಳಿಸಿದ್ದಾರೆ. ಅಂದ್ರೆ ಯಾವ ಕಾರಣಕ್ಕೆ ನಿಜಕ್ಕೂ ಕೂಡ ಕದ್ದ ಚಿನ್ನವನ್ನ ಆ ವ್ಯಕ್ತಿ ಖರೀದಿ ಮಾಡಿದ್ರ ಇಲ್ಲ ಸುಳ್ಳು ಆರೋಪನ, ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಆಗಬೇಕಾಗಿದೆ. ಪೊಲೀಸರು ತಪ್ಪು ಮಾಡಿದಾರಾ ಇಲ್ಲ ಆ ವ್ಯಕ್ತಿ ತಪ್ಪು ಮಾಡಿದಾರಾ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಕೂಡ ಒಂದಷ್ಟು ಆಗ್ರಹ ಕೂಡ ವ್ಯಕ್ತವಾಗ್ತಿದೆ.
ಸರ್ ಬೈಟಾ ಪ್ಲೀಸ್ ಕಮ್ಮ.
ಕೊಟ್ಟರು ಅವರು ಪೊಲೀಸ್ ಅವರೇ ಇರ್ತಾರೆ.
ಅಣ್ಣ, ಮೊಬೈಲ್ ಒಂದು ಸ್ವಲ್ಪ ಹಿಂದೆ ಬನ್ನಿ.
ಯಾವುದೇ ಕಾರಣಕ್ಕೂ ಮೇಲಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳಲ್ಲ. ಇಲ್ಲಿ ಏನಾಗ್ತಿದೆ ಈಗ, ಸ್ಟೇಷನ್ಗಳು ಏನು ದಂಧೆ, ದುಡ್ಡು ವಸೂಲಿ ಮಾಡುವಂತ ದೊಡ್ಡ ದಂಧೆಗೆ ಅಡ್ಡಗಳಾಗ್ತಿದೆ. ಇಲ್ಲಿ ಸಾಮಾನ್ಯ ಜನರು ಯಾರಾದ್ರೂ ಬಂದ್ರು, ಇನ್ನೋಸೆಂಟ್ ಪೀಪಲ್ ಬಂದ್ರು ಅಂದ್ರೆ ಪಿಟಿ ಕೇಸ್ಗಳು ಹಾಕೊಂತಾರೆ, ಅನ್ವಾಂಟೆಡ್ ಕೇಸ್ಗಳು ಹಾಕೊಂತಾರೆ. ಕ್ರೈಮ್ ಬ್ರಾಂಚ್ಗಳು ಅಂತ ಒಬ್ರು ಯೂನಿಫಾರ್ಮ್ ಹಾಕಲ್ಲ ಇವರು. ಯೂನಿಫಾರ್ಮ್ ಹಾಕಿದ್ರೆ ಇನ್ನೋಸೆಂಟ್ಗಳು ಕರ್ಕೊಂಡ್ ಬರ್ತಾರೆ, ಅವ್ರನ್ನ ಅರೆಸ್ಟ್ ಅನ್ನೋ ಭಯ ಇಕ್ಕಿಸ್ತಾರೆ. FIR ಮಾಡಿಲ್ಲ. ಕಳೆದ 24 48 ದಿನ ಗಂಟೆಗಳಿಂದ ಇವ್ರನ್ನ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಕೆಆರ್ಎಸ್ ಪಕ್ಷದ ಉಪಾಧ್ಯಕ್ಷರಾದಂತಹ ಮಹೇಶ್ ರೆಡ್ಡಿ ಅವರಿದ್ದಾರೆ. ಮಹೇಶ್ ರೆಡ್ಡಿ ಅವರೇ, ನಮಸ್ತೆ.
ನಮಸ್ತೆ.
ಈಗ ಕದ್ದ ಚಿನ್ನವನ್ನ ಖರೀದಿಸಿದ್ರು ಅಂತ ಒಂದು ಸುಳ್ಳು ಆರೋಪದ ಮೇಲೆ ವಿಠಲ್ ರಾವ್ ಎಂಬ ವ್ಯಕ್ತಿಯನ್ನ ಬಂಧಿಸಿರ್ತಾರೆ. ಸೊ ನಿಮ್ಮ ಸಹಯೋಗದಲ್ಲಿ ದಾಳಿ ಮಾಡಿದೀರಾ, ಏನಾಯ್ತು ಅಂತ?
ಮೇಡಮ್, ಅದು ಬಂಗಾರ ಅಂಗಡಿ, ಚಂದಾಪುರದ ಬಂಗಾರ ಅಂಗಡಿಯ ಮುಂಭಾಗದಲ್ಲಿ ಒಬ್ಬ ಅಮಾಯಕನಂತ ಹೇಳ್ಬೋದು. ಆ ವ್ಯಕ್ತಿ ಒಂದು ಚಿನ್ನವನ್ನ ಪಾಲಿಶ್ ಮತ್ತು ಈ ಸ್ವಲ್ಪ ಡ್ಯಾಮೇಜ್ ಆಗಿರೋರ್ನ ಜಾಯಿಂಟ್ ಮಾಡುವ ಕೆಲಸದಲ್ಲಿ ಅಲ್ಲಿ ಅಂಗಡಿ ಚಿಕ್ಕದಾಗಿ, ಅಂಗಡಿ ಅಲ್ಲ ಅದು, ಅಂಗಡಿ ಮುಂಭಾಗದಲ್ಲಿ ಒಂದು ಚಿಕ್ಕದಾಗಿ ಒಂದು ಜಾಗ ಕೊಟ್ಟಿರ್ತಾರೆ, ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
Okay
ಅದ್ರ ಮೇಲೆ ಏನಾಗಿದೆ ಅಂದ್ರೆ, ಇವ್ರನ್ನ ಕರ್ಕೊಂಡೋಗಿ ಹತ್ತಪಲ್ಲಿ ಸ್ಟೇಷನ್ ಅಲ್ಲಿ ಎನ್ಕ್ವೈರಿ ಮಾಡಿ ಅಲ್ಲಿ ಒಂದೆರಡು ದಿವಸ ಯಾವುದೇ FIR ಮಾಡದೆ, ಯಾವುದೇ ಅದರ ಬಗ್ಗೆ ದೂರ್ ತಗೊಳ್ಳದೆ ಅವ್ರನ್ನ ಅಲ್ಲಿ ಎನ್ಕ್ವೈರಿ ಮಾಡ್ಕೊಂಡು ಕೊಡ್ಸಿರ್ತಾರೆ. ಅಲ್ಲಿಂದ ತಿರ್ಗಾ ಮನೆಗ್ ಬಿಟ್ಟು ಕಳಿಸ್ತಾರೆ. ಮನೆಗ್ ಬಿಟ್ಟು ಕಳಿಸಿ ತಿರ್ಗಾ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಆನೇಕಲ್ ಅವರು ಕರ್ಕೊಂಡ್ ಹೋಗ್ತಾರೆ.
okay
ಕರ್ಕೊಂಡೋಗಿ ಅಲ್ಲಿ 3 ದಿವಸ ಯಾವುದೇ ರೀತಿಯಲ್ಲಿ FIR ಹಾಕದೆ ಅಲ್ಲಿ ಕುಳಿಸ್ಕೊಂಡಿರೋದು ಮಾಹಿತಿ ನಮ್ಗೆ ಅಲ್ಲಿ ಅಂಗಡಿ ಯಾರು ಚಿಕ್ಕ ಅಂಗಡಿ ಅಂತ ಇಟ್ಕೊಂಡಿದ್ರು ಅವರು ಮಿಸ್ಸಸ್ ಆಗಿರುವಂತವ್ರು ನನ್ನ KRS ಬಳಿ ಬರ್ತಾರೆ.
okay
KRS ಹತ್ರ ಬಂದು ದೂರು ಕೊಡ್ತಾರೆ, ಈ ತರ ಆಗಿದೆ ಸರ್, ನಾವ್ ಯಾವ್ದೇ ರೀತಿಯಲ್ಲಿ ಇಲ್ಲ, ಈ ತರ ನಮ್ಮನ್ನ ಹಣ ಕೊಡಿ ಹಣ ಕೊಡಿ ಅಂತ ಪೀಡಿಸ್ಕೊಂಡು ನಮ್ಗೆ ಕಾಟ ಕೊಡ್ತಾ ಇದ್ದಾರೆ ಅಂತ ವಾಯ್ಸ್ ರೆಕಾರ್ಡ್ ಮಾಡಿಸ್ಕೊಂಡಿರ್ತಾರೆ. ಯಾರ ಆರೋಪಿ ಅಂತ ಏನ್ ಹೇಳ್ತಾ ಇದ್ರೆ ಅವರು ಹೆಂಡತಿ ಆಗಿರುವಂತವ್ರು ಅವ್ರ ಮೊಬೈಲ್ ಅಲ್ಲಿ ಒಂದು ಆಡಿಯೋ ರೆಕಾರ್ಡ್ ಮಾಡ್ಕೊಂಡ್ ಬಂದು ನಮ್ಗೆ ದೂರು ಕೊಡ್ತಾರೆ. ಕೊಟ್ಟಾಗ ನಮ್ಮ ಏನಿದೆ ನಮ್ಮ KRS ತಂಡ ಅದನ್ನ ತೆಗೆದುಕೊಂಡು ನೋಡಿ, ಇದು ನಾವು ಹ್ಯೂಮನ್ ರೈಟ್ಸ್ ಬರುತ್ತೆ ಅಂತ ಹ್ಯೂಮನ್ ರೈಟ್ಸ್ ಹೋಗಿ ಅದ್ರ ಬಗ್ಗೆ ದೂರ್ ಕೊಡ್ತೇವೆ. ಅವ್ರನ್ನೇ ಕರ್ಕೊಂಡೋಗಿ ಅವ್ರ ಮುಖಾಂತರ ದೂರ್ ಕೊಡಿಸ್ತೇವೆ. ದೂರ್ ಕೊಟ್ಟ ಮೇಲೆ ಅವರು ಅಲ್ಲಿಂದ ಹ್ಯೂಮನ್ ರೈಟ್ಸ್ ಅವ್ರು ಬಂದು ಏಕಾಏಕಿ ಬಂದು ಇವ್ರಿಗೆ ಸ್ಟೇಷನ್ ಅಲ್ಲಿ ನುಗ್ಗಿ ಅವ್ರು ತಪ್ಪು ಮಾಡಿದಾರೆ ಅಂತ ಅವ್ರ ರಿಪೋರ್ಟ್ ಹಾಕಿದ್ದಾರೆ. ರಿಪೋರ್ಟ್ ನನ್ನ ಕಡೆ ಇದೆ, ಬೇಕಾದ್ರೆ ನಿಮ್ಗೂ ನೋಡಿದೀರೇನೋ ಗೊತ್ತಿಲ್ಲ, ತೋರಿಸಿ, ಎಲ್ಲ ಮೀಡಿಯಾ ಮಿತ್ರರು ತಗೊಂಡಿದ್ದಾರೆ. ಹಾಗಾಗಿ ಇದನ್ನ ಈ ರೀತಿಯಲ್ಲಿ ವಸೂಲಿ ಮಾಡೋದಕ್ಕೆ ಹಣ ಬೇಡಿಕೆ ಇಟ್ಟಿದ್ದಾರೆ. ನೀವು ಇಷ್ಟು ಸೌರ ನನ್ಗೆ ಕೊಟ್ಬಿಡಿ, ಇಷ್ಟು ಬಂಗಾರ ಕೊಟ್ರೆ ನಿಮ್ಮನ್ನ ನಿಮ್ಮ ಗಂಡನ್ನ ಬಿಟ್ಟು ಕಳಿಸ್ತೀರಿ, ಇಲ್ಲದಿದ್ದಲ್ಲಿ ಇವ್ರನ್ನ ನಾವು ಜೈಲಿಗೆ ಕಳಿಸ್ತೀರಿ ಅಂತ ಸಿಕ್ಕಾಪಟ್ಟೆ ಭಯ ಇಕ್ಸಿ ಅವ್ರೇನ್ ಮಾಡಿದಾರೆ, ಎಲ್ಲಾ ಅವರ ನೆಂಟರ ಹತ್ರ ಎಲ್ಲಾರ ಹತ್ರ ಭಿಕ್ಷೆ ಬೇಡ್ತಾರೆ, ಕೊಡಿ ನಮ್ಗೆ ದುಡ್ಡು ಕೊಡಿ, ಸಾಲ ತರಿಸ್ತೀರಿ ಕೊಡಿ ಅಂತ. ಯಾರೇ ಆಗ್ಲಿ 1 ರೂಪಾಯಿ ಕೊಡೋದಿಲ್ಲ. ಗಂಡ ಆದವನು ಅಳ್ತಾನೆ ಸ್ಟೇಷನ್ ಅಲ್ಲಿ ಕುತ್ಕೊಂಡು, ದಯವಿಟ್ಟು ನನ್ನ ಹೆಂಗನ್ನ ಕಾಪಾಡು ಅಂತ ಹೆಂಡತಿ ಹತ್ರ ಅಳ್ತಾನೆ.
ಓಕೆ.
ಅಳ್ತಾಗ ಆ ಅಮ್ಮನಿಗೆ ಯಾವುದೇ ದಿಕ್ಕು ತೋರ್ಸದೆ ನಮ್ಮ KRS ತಂಡನೇ ಸರಿ ಇದಕ್ಕೆ ಅಂದ ಅಲ್ಲಿ ಬಂದು ದೂರ್ ಕೊಟ್ಟಾಗ ನಾವು ಇದನ್ನ ಏನಿದೆ ಕಾನೂನು ರೀತಿಯಲ್ಲಿ ಹ್ಯೂಮನ್ ರೈಟ್ಸ್ ಗೆ ದೂರ್ ಕೊಟ್ಟು ಇದ್ರ ಬಗ್ಗೆ ಏನು ತನಿಖೆ ಮಾಡಿ ಅಂತ ಅವತ್ತಿನ ದಿನ ಮಿಕ್ಕಿದೆಲ್ಲ ನೀವು ನೋಡಿರ್ತೀರ ಅನ್ಸುತ್ತೆ, ಮೀಡಿಯಾದಲ್ಲಿ ಬಂದಿದೆ.
ಹೌದು.
ಇಷ್ಟ ಆಗಿ ನಾವು ಇದನ್ನ ದೂರ್ ತಗೊಂಡ್ಕೊಂಡು ದೂರದ ಮೇಲೆ ಈ ತರ ಸ್ಟೇಷನ್ ಅಲ್ಲಿ ಅಕ್ರಮವಾಗಿ ಎಲ್ಲಾ ಇದೆ ಅಂತಲ್ಲ, ಎಲ್ಲಾ ಸ್ಟೇಷನ್ಗಳಲ್ಲೂ ಒಂದು ದಂಧೆಗಳ ತರ ನಡೆಸ್ತಾ ಇದ್ದಾರೆ. ಸ್ಟೇಷನ್ ಅಂತ ಉಳ್ದೇ ಇಲ್ಲ ಎಲ್ಲೂನು. ಸ್ಟೇಷನ್ಗಳೆಲ್ಲ ಈಗಲ್ಲ ದಂಧೆಗಳು, ರಿಯಲ್ ಎಸ್ಟೇಟ್ ದಂಧೆಗಳು ಮತ್ತೆ ಈ ತರ ಬಂಗಾರದ ದಂಧೆಗಳಾಗಿ ಕೂತಿದಾವೆ. ಹಾಗಾಗಿ ಇದಕ್ಕೆ ಹೋಮ್ ಮಿನಿಸ್ಟರ್ ಇದಾರೋ ಇಲ್ಲ ಹೋಮ್ ಮಿನಿಸ್ಟರ್ ಹುಡುಕಿ ಕೊಡಿ ಅಂತ ಹೋಮ್ ಮಿನಿಸ್ಟರ್ ನಾವು ಹಾಕ್ಬೇಕು. ಯಾಕಂದ್ರೆ ಹೋಮ್ ಮಿನಿಸ್ಟರ್ ಪದವಿ ತೆಗೆದುಕೊಳ್ಳೋದು ಹೆಚ್ಚಲ್ಲ, ಅದಕ್ಕೆ ನ್ಯಾಯ ಕೊಡ್ಬೇಕಾಗಿರುವ ಒಬ್ಬ ಹೋಮ್ ಮಿನಿಸ್ಟರ್ ಇದ್ರ ಬಗ್ಗೆ ಎಲ್ಲ ಗಮನಿಸಬೇಕಾಗುತ್ತೆ.
ಹೌದು
ಇದ್ರ ಬಗ್ಗೆ ದೂರ ಬಂದಾಗ ಇದನ್ನ ತನಿಖೆ ಮಾಡಿ ಅಧಿಕಾರಿಗಳ ಮೇಲೆ ಕಾನೂನು ಶಿಸ್ತು ಕ್ರಮ ಜರುಗಿಸ್ಬೇಕಾಗುತ್ತೆ. ಆದ್ರೆ ತಮ್ಗೆಲ್ಲ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಅಧಿಕಾರಿಗಳು ಈಗ ರಿಯಲ್ ಎಸ್ಟೇಟ್ ಮಾಫಿಯಾಗಿ ಬಂದಿದ್ದಾರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಅಂತ ಪ್ರತಿ ನಿಮ್ಮ ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ಗೊತ್ತಿದೆ.
ಹೌದು.
ದಯವಿಟ್ಟು ಈಗನೇ ಎಚ್ಚೆತ್ಕೊಂಡು ಗಾರ್ಡನ್ ಇದ್ರಿಂದ ನಮ್ಮ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಎದ್ದು ಇದನ್ನ ಕಣ್ಬಿಟ್ಟು ನೋಡಿ ಇದ್ರ ಬಗ್ಗೆ ಕಠಿಣ ಕ್ರಮ ಜರುಗಿಸ್ಬೇಕಂತ ಅಲ್ಲಿ ನಿಮ್ಮ ಮುಖಾಂತರ ಅವ್ರನ್ನ ಕೋರ್ತಾ ಇದ್ದೀನಿ. ಹಾಗೂ ಏನ್ ನಮ್ಮ ಹೋಮ್ ಡಿಪಾರ್ಟ್ಮೆಂಟ್ ಇದೆಯೋ, ಹೋಮ್ ಡಿಪಾರ್ಟ್ಮೆಂಟ್ ಏನಿದೆ ಸತ್ತೋಗಿದೆ, ಅದು ಸತ್ತೋಗಿದೆ. ಯಾಕಂದ್ರೆ ಇಲ್ಲಿರುವ ಮಿನಿಸ್ಟರ್ಗಳು ಅದ್ರ ಬಗ್ಗೆ ಗಮನಿಸ್ತಾ ಇಲ್ಲ. ರಿಯಲ್ ಎಸ್ಟೇಟ್ ಅಡ್ಡಗಳಾಗಿ ಕುತ್ಕೊಂಡಿದ್ದಾವೆ. ಇದನ್ನ ನೋಡ್ಬೇಕಾಗಿರುವ ಏನು ಸರ್ಕಾರಗಳು ಈಗ ಅಂತ ಸರ್ಕಾರ ಉಳ್ದಿಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಮೇಡಮ್.
ಖಂಡಿತ ಖಂಡಿತ ಸರ್, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಇನ್ನು ಈ ಸಂಬಂಧ ಕೆಆರ್ಎಸ್ ಪಕ್ಷದ ಉಪಾಧ್ಯಕ್ಷರಾದಂತ ಮಹೇಶ್ ರೆಡ್ಡಿ ಅವರು ಏನಾಯ್ತು ಅನ್ನೋದನ್ನ ವಿಸ್ತಾರವಾಗಿ ಈಡನ್ಸ್ ವಾಹಿನಿ ಜೊತೆ ಹಂಚ್ಕೊಂಡ್ರು. ಒಂದು ರೀತಿಯಾಗಿ ಸುಳ್ಳು ಆರೋಪದ ಮೇಲೆ ಆ ವ್ಯಕ್ತಿಯನ್ನ ಬಂಧಿಸಿರ್ತಾರೆ. ಜೊತೆಗೆ ಅವರ ಪತ್ನಿಗೆ ಹಣದ ಬೇಡಿಕೆಯನ್ನ ಇಟ್ಟಿದ್ದಾರೆ, ಜೊತೆಗೆ ಚಿನ್ನದ ಬೇಡಿಕೆಯನ್ನ ಇಟ್ಟಿದ್ದಾರೆ. ಆ ವ್ಯಕ್ತಿ 3 ದಿನಗಳಿಂದ ಯಾವುದೇ FIR ಅನ್ನ ಹಾಕದೆ ಸ್ಟೇಷನ್ ನಲ್ಲಿ ಇರಿಸ್ಕೊಂಡಿದ್ದಾರೆ ಅಂತ ಅಂದ್ರೆ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ಪೊಲೀಸರ ಕೆಲಸವೇನು? ಪೊಲೀಸರು ಇಲ್ಲಿ ದಂಧೆ ಮಾಡ್ಲಿಕ್ಕೆ ಏನಾದ್ರೂ ಇಳ್ದಿದ್ದಾರೆ? ಯಾವ ಆರೋಪದ ಮೇಲೆ, ಯಾವ ಸಾಕ್ಷ್ಯ ಮೇಲೆ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಇವರು? FIR ಯಾಕೆ ಹಾಕಿಲ್ಲ? 3 ದಿನಗಳಿಂದ ಹೇಗ್ ಸ್ಟೇಷನ್ ಅಲ್ಲಿ ಇಟ್ಕೊಂಡಿದ್ದಾರೆ? ಇವೆಲ್ಲವೂ ಕೂಡ ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಆದ್ರೂ ಕೂಡ ಏನು ಮಾನವ ಹಕ್ಕು ಆಯೋಗ ಏನಿದೆ ಅದ್ರ ಜೊತೆಗೆ ಕೆಆರ್ಎಸ್ ಪಕ್ಷ ಕೂಡ ಸೇರಿ ಇಬ್ಬರು ಕೂಡ ದಾಳಿಯನ್ನ ಮಾಡಿ ಸ್ಟೇಷನ್ ಮೇಲೆ ಆ ವ್ಯಕ್ತಿಯನ್ನ ಬಿಡುಗಡೆಗೊಳಿಸುವಲ್ಲಿ ಯಶಸ್ವಿ ಆಗಿರುವಂತದ್ದು. ಒಟ್ನಲ್ಲಿ ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ರು, ಜೊತೆಗೆ ಇಲ್ಲಿ ತಪ್ಪಿತಸ್ಥರು ಯಾರು, ಅವ್ರ ವಿರುದ್ಧ ಕೂಡ ತನಿಖೆ ಆಗ್ಬೇಕು ಅನ್ನೋದು ಅವರ ಆಗ್ರಹ ಕೂಡ ಹೌದು.
ನಮ್ ಪ್ರಾಮಾಣಿಕವಾಗಿ ಬದುಕೋಂಗಿದ್ರೆ ಬದುಕೋಣ, ಇಲ್ಲ ಅಂದ್ರೆ ನಾವು ಮಕ್ಕಳು ನಾನು ಎಲ್ಲವೂ ಸಹ ಸೂಸೈಡ್ ಮಾಡ್ಕೋಣ ಅನ್ನೋ ರೀತಿಲಿ ಆ ಅಮ್ಮ ಹೇಳಿದಾಗ ನಮ್ಮ ಹತ್ರ ಬಂದು ಆ ವಿಚಾರನ ನನಗೆ ಆಡಿಯೋ ಕಳಿಸಿದಾಗ ನಾನು ಆ ವಿಚಾರವಾಗಿ ಮಾನವ ಹಕ್ಕುಗಳ ಆಯೋಗಕ್ಕೆ ಕರ್ಕೊಂಡೋಗಿ ಆ ಅಮ್ಮ ನಡೆದಿರುವಂತಹ ಏನು 28ನೇ ತಾರೀಕಿನಿಂದ ನಡೆದಿದಂತಹ ಎಲ್ಲ ವಿಚಾರಗಳನ್ನ ಅವ್ರ ಮುಂದೆ ತಿಳಿಸಿದಾಗ ನೇರವಾಗಿ ಅವರು ಒಂದು FIR ಅನ್ನ ದಾಖಲು ಮಾಡಿಕೊಂಡು ಈಗ ಬಂದು ತನಿಖೆ ಮಾಡ್ತಿದ್ದಾರೆ. ದಯವಿಟ್ಟು ಇಂಥ ಭ್ರಷ್ಟ ಪೊಲೀಸರು ಕರ್ನಾಟಕ ಪೊಲೀಸ್ಗೆ ಇವರು ಯೋಗ್ಯರಲ್ಲ, ಅಯೋಗ್ಯರು.
ಸರ್ ಇಲ್ಲಿ ಈ ಕಡೆ
ಯಾಕಂದ್ರೆ ಇವ್ರಿಗೆ ಒಂದು ಸ್ಟೇಷನ್ ಕೊಟ್ಟಿರುವಂತದ್ದು ಇಲ್ಲಿ ಕಾನೂನನ್ನ ರಕ್ಷಣೆ ಮಾಡಬೇಕು.
ಮಾಡ್ತೀನಿ.
ಆನೇಕಲ್ ತಾಲೂಕು ಆನೇಕಲ್ಲಿನ ಪಟ್ಟಣದಲ್ಲಿ ಒಳ್ಳೆ ರೀತಿಯ ವಾತಾವರಣ ಇರಬೇಕು, ಜನಸಾಮಾನ್ಯರು 24 ಗಂಟೆ ಓಡಾಡಬೇಕು ಅನ್ನೋ ರೀತಿಗೆ ಇಲ್ಲೊಂದು ಸ್ಟೇಷನ್ ಅನ್ನ ಕೊಟ್ಟಿದ್ದಾರೆ. ಈ ಸ್ಟೇಷನ್ಗೆ ಹಲವಾರು ಇತಿಹಾಸಗಳಿರುವಂತಹ ಆನೇಕಲ್ ಸ್ಟೇಷನ್ಗೆ.
ಕೊಟ್ಟರು ಅವರು ಪೊಲೀಸ್ ಅವರೇ ಇರ್ತಾರೆ.
ಅಣ್ಣ ಮೊಬೈಲ್ ಒಂದ್ ಸ್ವಲ್ಪ ಹಿಂದೆ ಬನ್ನಿ.
ಯಾವುದೇ ಕಾರಣಕ್ಕೂ ಮೇಲಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳಲ್ಲ. ಇಲ್ಲಿ ಏನಾಗ್ತಿದೆ ಈಗ, ಸ್ಟೇಷನ್ಗಳು ಏನು ದಂಧೆ, ದುಡ್ಡು ವಸೂಲಿ ಮಾಡುವಂತ ದೊಡ್ಡ ದಂಧೆಗೆ ಅಡ್ಡಗಳಾಗ್ತಿದೆ. ಇಲ್ಲಿ ಸಾಮಾನ್ಯ ಜನರು ಯಾರಾದ್ರೂ ಬಂದ್ರು, ಇನ್ನೋಸೆಂಟ್ ಪೀಪಲ್ ಬಂದ್ರು ಅಂದ್ರೆ ಪಿಟಿ ಕೇಸುಗಳು ಹಾಕೊಂತಾರೆ, ಅನ್ವಾಂಟೆಡ್ ಕೇಸುಗಳು ಹಾಕೊಂತಾರೆ. ಕ್ರೈಮ್ ಬ್ರಾಂಚ್ಗಳು ಅಂತ ಒಬ್ರು ಯೂನಿಫಾರ್ಮ್ ಹಾಕಲ್ಲ ಇವರು. ಯೂನಿಫಾರ್ಮ್ ಹಾಕಿದ್ರೆ ಇನ್ನೋಸೆಂಟ್ಗಳು ಕರ್ಕೊಂಡ್ ಬರ್ತಾರೆ, ಅವ್ರನ್ನ ಅರೆಸ್ಟ್ ಅನ್ನೋ ಭಯ ಇಕ್ಕಿಸ್ತಾರೆ. FIR ಮಾಡಿಲ್ಲ. ಕಳೆದ 24 48 ದಿನ ಗಂಟೆಗಳಿಂದ ಇವ್ರನ್ನ ಒಳಗಡೆ ತಗೊಂಡಿದ್ದಾರೆ ಅಂದ್ರೆ on what basis they are taking control? ಯಾವ ಬೇಸ್ ಮೇಲೆ ಇವ್ರು ಇಟ್ಕೊಂಡಿದ್ದಾರೆ? ಈ ರೀತಿ ಇಡ್ಲಿಕ್ಕೆ ಪ್ರೊಸೀಜರ್ ಇಲ್ಲ. ಈವನ್ ಇವ್ರಿಗೆ ಗೊತ್ತಾಗಲ್ಲ ಇವ್ರಿಗೆ, ಅನ್ಎಜುಕೇಟೆಡ್ಸ್. ಇಂಥ ಅನ್ಎಜುಕೇಟೆಡ್ಸ್ ನ ತುಂಬಾ ಸಲೀಸಾಗಿ ಪೊಲೀಸರು ಯಾಮಾರಿಸ್ತಿದ್ದಾರೆ. ಪೊಲೀಸರು ಏನಾದ್ರು ಪ್ರಶ್ನೆ ಮಾಡಿದ್ರೆ ಇವ್ರ ಮೇಲೆ ಫಾಲ್ಸ್.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ವಿಠಲ್ ಅವರ ಪತ್ನಿಯಾದಂತ ಸರ್ವಮಂಗಲ ಅವರಿದ್ದಾರೆ. ನಮಸ್ತೆ ಸರ್ವಮಂಗಲ ಅವರೇ.
ನಮಸ್ತೆ ಮೇಡಮ್.
ಈಗ ನಿಮ್ಮ ಗಂಡನನ್ನ ಒಂದು ಸುಳ್ಳು ಆರೋಪದ ಮೇಲೆ, ಕದ್ದ ಚಿನ್ನ ಖರೀದಿಸಿದ್ದಾರೆ ಅನ್ನೋ ಒಂದು ಆರೋಪದ ಮೇಲೆ ಪೊಲೀಸರು ಬಂಧಿಸ್ತಾರೆ. ಬಂಧಿಸದ ಮೇಲೆ ನಿಮ್ಮ ಹತ್ರ ಒಂದಷ್ಟು ಹಣಕ್ಕೆ ಬೇಡಿಕೆ ಜೊತೆಗೆ ಚಿನ್ನಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅನ್ನೋ ಒಂದಷ್ಟು ಆರೋಪಗಳಿದೆ. ಏನಾಯ್ತು ಅಂತ?
ಅಂದ್ರೆ ಮೇಡಮ್, ಹಣಕ್ಕಾಗಿ ಅವರು ಬೇಡಿಕೆ ಇಟ್ಟಿಲ್ಲ ಮ್ಯಾಮ್, ಅವರಿಗೆ ಗೋಲ್ಡೇ ಬೇಕಂತೆ ಮ್ಯಾಮ್ ಅವ್ರಿಗೆ.
ಓಕೆ,
ಹಾ ಓಕೆ ಮ್ಯಾಮ್, ಇದು ಫಸ್ಟ್ ಇಂದ ಆನೆ ಹತ್ತಿ ಬೆಲೆಯಿಂದ ಹೇಳ್ತೀನಿ ಮ್ಯಾಮ್ ನಾನು.
ಹೇಳಿ ಹೇಳಿ.
ಫಸ್ಟ್ ಏನ್ ಮಾಡಿದ್ರು ಮ್ಯಾಮ್, ನಮ್ಮ ಮನೆಯವರು ಅಂಗಡಿಗೆ ಹೋದ್ರು ಮ್ಯಾಮ್, ಸುಮಾರು 11:15 ಹೋದ್ರು. ಅವರು ಸಾಮಾನೆಲ್ಲ ಪೇಟಿಗೆ ಎಲ್ಲ ಆಚೆ ಇಟ್ಕೊಂಡು ಕೆಲಸ ಮಾಡೋರು. ಅವರು ಹೋಗಿ ಇಟ್ಕೊಂತ ಇದ್ರಂತೆ.
ಓಕೆ
ನಾವು ಯಾವ ಕಾರ್ ಅದು, ಶಿಫ್ಟ್ ಕಾರಲ್ಲಿ ಬಂದ್ರಂತೆ. ಕಳ್ಳನ್ ಮರ್ಡರ್ ಕೇಸಲ್ಲಿ ಇದಾನಲ್ಲ ಅವನ್ನ ಕರ್ಕೊಂಡು ಒಂದು 4 ಜನ ಪೊಲೀಸರು ಬಂದ್ರಂತೆ ಮ್ಯಾಮ್.
ಓಕೆ
ನಮ್ಮನೆಯವ್ರ ಹತ್ರ ಬಂದ್ಬಿಟ್ಟು ಹತ್ತಪ್ಪ ಕಾರು ಅಂತ ಅಂದ್ರಂತೆ ಮ್ಯಾಮ್ ಅವರು. ಏನ್ ಸರ್ ಅಂದಿದ್ದಕ್ಕೆ, ಹಿಂಗೆ ಏನೋ ಕೇಸ್ ಐತೆ ಹತ್ತಿ ಬೆಲೆಯಲ್ಲಿ ಹೇಳ್ತಿ ಬಾ ಅಂತ ಕರ್ಕೊಂಡು ಹೋದ್ರಂತೆ ಮ್ಯಾಮ್.
ಓಕೆ
ಕರ್ಕೊಂಡು ಹೋಗ್ಬಿಟ್ಟು ಸ್ಟೇಷನ್ ಒಳಗಡೆ ಕರ್ಕೊಂಡು ಹೋಗಿಲ್ಲ, ಅಲ್ಲಿ ಹಿಂದೆಗಡೆ ರೂಮಿಗೆ ಕರ್ಕೊಂಡು ಹೋದ್ರಂತೆ ಮ್ಯಾಮ್ ಅವ್ರನ್ನ. ಇಬ್ರು ಮರ್ಡರ್ ಕೇಸಲ್ಲಿರೋನು ನಮ್ಮನೆಯವ್ರನ್ನ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡು ಹೋಗ್ಬಿಟ್ಟು ಇವ್ರು ಗೊತ್ತೇನೋ ನಿಮಗೆ ಅಂತ ಕೇಳಿದ್ರಂತೆ ನಮ್ಮನೆಯವ್ರಿಗೆ. ಸರ್ ನಾನು ನೋಡಿಲ್ಲ ಸರ್ ಅಂದಿದ್ದಕ್ಕೆ, ನೋಡು ಇವ್ನು ನಿನಗೆ ಗೋಲ್ಡ್ ಕೊಟ್ಟಿದ್ದಾನಂತೆ ಅಂತ ಹೇಳಿದ್ರಂತೆ ಮ್ಯಾಮ್. ಅದಕ್ಕೆ ಅವನು ಕಳ್ಳ ಮರ್ಡರ್ ಕೇಸಲ್ಲಿರೋನ್ನ ಎಷ್ಟು ಕೊಟ್ಟಿದ್ಯಪ್ಪ ಅಂದಿದ್ದಕ್ಕೆ, 1 ಇಂಚು ಚೈನು, 2 ಸಣ್ಣ ತಾಳಿ, 3 ಗುಂಡು ಅಂತ ಹೇಳಿದಂತೆ ಮ್ಯಾಮ್ ಅವನು.
ಓಕೆ
ಇಲ್ಲ ಸರ್ ನಾನು ತಗೊಂಡಿಲ್ಲ ಅಂತ ಹೇಳಿದ್ರು, ಕೇಳ್ತಾ ಇರ್ಲಿಲ್ಲಂತೆ ಮ್ಯಾಮ್ ಅವರು. ಹಂಗಂತ ಆಮೇಲೆ ಮತ್ತೆ ಇವ್ರನ್ನ ಮತ್ತೆ ಮುಂದೆ ಒಳಗಡೆ ಕರ್ಕೊಂಡ್ಬಂದು ಸೆಲ್ ಒಳಗೆ ಹಾಕಿದ್ರಂತೆ ಮ್ಯಾಮ್ ಇವ್ರನ್ನ. ಹಾಕಿದ ತಕ್ಷಣ ಮತ್ತೆ ಅವರು ಸೆಲ್ ಒಳಗೆ ಹಾಕಿ ಇವಾಗ ಸುಮಾರು 2 ಗಂಟೆವರೆಗೂ, 2 ಗಂಟೆ ಮೇಲೆ ಊಟ ತಂದು ಕೊಟ್ರಂತೆ ಮ್ಯಾಮ್ ಅವ್ರಿಗೆ. ಆಮೇಲೆ ಇನ್ನೊಬ್ರು ಪೊಲೀಸರು ಬಂದ್ಬಿಟ್ಟು ಅಲ್ಲಿ ಇವ್ರನ್ನ ಯಾಕೆ ಒಳಗಡೆ ಹಾಕಿದೀಯಾ ಅಂತ ಕೇಳಿದ್ದಕ್ಕೆ, ಇದು ಕಳ್ತನದ ಕೇಸು ಅಂತ ಕೇಳಿದ್ರಂತೆ ಮ್ಯಾಮ್ ಅವರು. ಆಮೇಲೆ ಇವ್ರ ಸೆಲ್ ಒಳಗೆ ಹಾಕ್ಬಿಟ್ರೆ ಆಚೆ ಕಳಿಸ್ರಿ, ಇಲ್ಲಿ ಕುಡಿಸ್ರಿ ಅಂತ ಹೇಳಿದ್ರಂತೆ ಮ್ಯಾಮ್. ಅವಾಗ 3 ಗಂಟೆ ಸುಮಾರು ಆಚೆ ಕುಡಿಸಿದಾರೆ ಮ್ಯಾಮ್ ಅವ್ರನ್ನ. ಕುಡಿಸಿದ್ಮೇಲೆ ಇದೆಲ್ಲ ಹಂಗೆ ಕುಡಿಸಿದಾರೆ. ಮತ್ತೆ ನಾವು ಸಂಜೆ ಹೋದ್ವಿ ಮ್ಯಾಮ್. ನಾವು ಹೋಗಿ ಮತ್ತೆ ನಮ್ಮ ಮನೆಯಲ್ಲಿ ತುಂಬಾ ಫೋರ್ಸ್ ಮಾಡ್ತಿದ್ರಂತೆ ಮ್ಯಾಮ್, ಒಪ್ಕೋ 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 ಅಂತ. ನಾನು ತಗೊಂಡಿಲ್ಲ ಸರ್, ನಾನು ತಗೊಂಡಿಲ್ಲ ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇರ್ಲಿಲ್ವಂತೆ ಮ್ಯಾಮ್ ಅವರು. ಆಮೇಲೆ ನೈಟು ಸುಮಾರು ಒಂದು 8, 8:30 ಸುಮಾರಲ್ಲಿ ನೀನ್ 86 ಗ್ರಾಮ್ ತಗೊಂಡಿದೀಯಂತೆ ಅಂತ ಫಸ್ಟ್ ಹೇಳಿದ್ದು ಇಷ್ಟು. ನೈಟ್ ಹೇಳ್ತಾ ಇರೋದು 88 ಗ್ರಾಮ್ ತಗೊಂಡಿದ್ಯಾ ಅಂತ ಹಿಂಗ್ ಹೇಳ್ತಾ ಇದ್ರಂತೆ ಮ್ಯಾಮ್ ಅವರು. ಸರ್ ಇಲ್ಲ ಸರ್, ನಾವು ತಗೊಂಡಿಲ್ಲ ಸರ್, ತಗೊಂಡಿಲ್ಲ ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇರ್ಲಿಲ್ಲಂತೆ ಅವರು. ಸರಿ ಪ್ರೊಸೀಜರ್ ಸುಮ್ಮನೆ ಇದ್ರು, ನಾವು ಯಾವಕ್ಕೂ ಬರ್ಲಿಲ್ವಲ್ಲ ಮ್ಯಾಮ್, ನಾವು ಒಪ್ಕೊಂತ ಇಲ್ವಲ್ಲ.
ಓಕೆ
ಹಾ ಸರಿ ಅಂತ ಹೇಳ್ಬಿಟ್ಟು ಸುಮಾರು ಒಂದು 9:30 ಸುಮಾರಲ್ಲಿ, ಸರಿ ನೀನು 30 ಗ್ರಾಮ್ ಚಿನ್ನ ಕೊಡು, ನಿನ್ನ ಕಳಿಸ್ತೀವಿ ಮನೆಗೆ ಅಂತ ಹೇಳಿದ್ರು. ನಮಗೇನೋ ನಾವ್ ಇದನ್ನೆಲ್ಲ ವಸ್ತು ಮ್ಯಾಮ್, ನಮಗೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಾವು ಸದ್ಯ ನಮ್ಮನೆ ಆಚೆ ಬಂದ್ರೆ ಸಾಕು ಅಥವಾ ಕರ್ಕೊಂಡ್ ಬಂದ್ಬಿಡೋಣ ಅಂತ ನಾವು ಅವಾಗೂ ಒಪ್ಕೊಳ್ಳಿಲ್ಲ ಮ್ಯಾಮ್ ನಾವು.
ಹೌದು.
ಸರಿ ಸರ್ ಅಂತ ಹೇಳ್ಬಿಟ್ಟು, ನೋಡ್ರಿ ಸರ್ ನೋಡ್ತೀವಿ, ರಿಲೇಷನ್ ಎಲ್ಲ ಕೇಳ್ತೀವಿ, ಆದಷ್ಟು ಟ್ರೈ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಚೆ ಆಚೆ ಬಿಟ್ರು ಮ್ಯಾಮ್. ಬಿಟ್ಟು ಮತ್ತೆ ಮೇಲ್ಗಡೆ ಕರ್ಕೊಂಡು ಹೋದ್ರು.
ಓಕೆ,
ಪ್ರಶಾಂತ್ ಅನ್ನೋರು ಅಲ್ಲಿದ್ರು ಮ್ಯಾಮ್ ಅವರು. ಅವ್ರ ಹೆಸರು ಒಂದು ನನಗೆ ಐತೆ. ಅವರು ನನಗೆ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡ್ರು.
ಯಾರು ನಿಮ್ಮ ಪತಿ ಹತ್ರ?
ನನ್ನ ಹತ್ರನು ನಮ್ಮ ಪತಿ ಹತ್ರನು ಇಬ್ಬರ ಹತ್ರನು ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡ್ರು.
ಓಕೆ, ಪೊಲೀಸರು.
ಅವ್ರು ಪ್ರಶಾಂತ್ ಅನ್ನೋರು ಪೊಲೀಸ್ ಏನೋ ನನಗೆ ಗೊತ್ತಿಲ್ಲ ಮ್ಯಾಮ್, ಸಿವಿಲ್ ಡ್ರೆಸ್ ಅಲ್ಲಿ ಇದ್ರು.
Okay, done.
ಸೈನ್ ಮಾಡಿಸ್ಕೊಂಡ್ರು. ಸರಿ, ನಿನ್ನ ನಾಳೆ ಬೆಳಗ್ಗೆ ಬಂದು ಸೈನ್ ಮಾಡಿ ಹೋಗ್ಬೇಕು ಅಂತಂದ್ರು. ಮತ್ತೆ ಆಮೇಲೆ ನಮ್ಮಿಬ್ರದ್ದು ಫೋಟೋ ತೆಗೆಸ್ಕೊಂಡ್ರು.
ಓಕೆ.
ಆ ಸ್ಟೇಷನ್ ಇಂದ ಆಚೆ ಬಂದ್ಮೇಲೆ ಫೋಟೋ ತೆಗೆಸ್ಕೊಂಡ್ರು. ನೀನು ನಾಳೆ ಬೆಳಗ್ಗೆ ಸೈನ್ ಮಾಡಕ್ ಬರ್ಬೇಕು ಅಂದ್ರು. ಸರಿ ಸರ್ ಬರ್ತೀವಿ, ನಮಗೆ ನಾಳೆ ಸಂಜೆವರೆಗೂ ಟೈಮ್ ಕೊಡ್ರಿ, ನಾವ್ ಯಾಕೆಂದ್ರೆ ಎಲ್ಲಾರ್ ಕಡೆ ದುಡ್ಡು ಕೇಳ್ಬೇಕು, ಆದ್ರೆ ಅಡ್ಜಸ್ಟ್ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ ಮ್ಯಾಮ್. ನಾವು ಕಳಿಸ್ಬಿಟ್ರು ಮನೆಗೆ.
ಓಕೆ.
ಸುಮಾರು 11 ಗಂಟೆ ಮನೆಗೆ ಬಂದ್ವಿ. ಮನೆಗೆ ಬಂದಾದ್ಮೇಲೆ ಶನಿವಾರ 29ನೇ ತಾರೀಕು ಮತ್ತೆ ಸ್ಟೇಷನ್ ಹತ್ರ ಹೋದ್ವಿ 12 ಗಂಟೆಗೆ. ಅವಾಗ ಸೈನ್ ಮಾಡಿಸ್ಕೊಂಡಿಲ್ಲ, ಏನು ಮಾಡಿಸ್ಕೊಂಡಿಲ್ಲ ಮ್ಯಾಮ್. ಮೇಲೆ ಹೋಗಿ ಕೂಡಿಸ್ಕೊಂಡ್ಬಿಟ್ರು. ಸುಮಾರು 2 ಗಂಟೆವರೆಗೂ ಕೂಡಿಸ್ಕೊಂಡ್ಬಿಟ್ರು. ಪದೇ ಪದೇ ಬರೋರು ಎಷ್ಟು ಕೊಡ್ತೀಯಪ್ಪ ಎಷ್ಟು ಕೊಡ್ತೀಯಪ್ಪ ಅಂತ ಕೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು. ಅಲ್ಲೊಬ್ರು ಇನ್ನೊಬ್ರು ಒಳಗಡೆ ರೂಮಲ್ಲಿ ಕೂತಿರ್ತಾರೆ ಮ್ಯಾಮ್, ಅವರು ಸಿವಿಲ್ ಡ್ರೆಸ್ ಅಲ್ಲಿ ಇದ್ರು, ಹೆಸರುಗಳು ಗೊತ್ತಿಲ್ಲ ನನ್ಗೆ. ಅವ್ರು ಏನ್ ಮಾಡಿದ್ರು, ನೋಡಪ್ಪ ನೀನು ಎಷ್ಟು ಕೊಡ್ತೀಯಾ ಅಂತ ಕೇಳಿದ್ರು. ಸರ್ ಇಲ್ಲ ಸರ್, ನಿನ್ನೆ ನೈಟ್ ನೀವು 30 ಗ್ರಾಮ್ ಅಂದಿರಲ್ಲ, ಕೇಳ್ತಾ ಇದೀವಿ, ನಮ್ಗೆಲ್ಲೂ ಅಡ್ಜಸ್ಟ್ ಆಗ್ತಿಲ್ಲ ಸರ್, ನಾವು ದುಡ್ಕೊಂಡ್ ತಿನ್ನೋರು, ನಾನು ದಿವಸಕ್ಕೆ 600-700 ರೂಪಾಯಿ 1000ದೊಳಗೆ ದುಡ್ಕೊಂಡವಳು ನಾನು, ದುಡ್ಕೊಡೋರು. ನಮ್ಮ ಮನೆಯವರು ಗಾರ್ಮೆಂಟ್ಸಿಗೆ ಹೋಗ್ತಾರೆ ಸರ್, ನಮ್ ಕೈಲಿ ಅಷ್ಟಾಗಲ್ಲ, ನಾವು ಕೊಡಕ್ಕಾಗಲ್ಲ ಅಂತ ಹೇಳ್ಬಿಟ್ವಿ ಮ್ಯಾಮ್. ನಾವು ತಗೊಂಡಿಲ್ಲ, ನಾವು ಕೊಡಲ್ಲ ಅಂತ ಹೇಳಿದ್ವಿ. ಇಲ್ಲಪ್ಪ ಇದು 120 ಗ್ರಾಮ್ ಕೇಸು, ಇದು ಮರ್ಡರ್ ಕೇಸ್ ಇಂದಿದು ಅಂತ ಹಿಂಗೆ ಎದುರಿಸ್ಬಿಟ್ರು ಮ್ಯಾಮ್.
ಓಕೆ.
ಇಲ್ಲ ಸರ್ ಇದು ನಮಗ್ ಗೊತ್ತಿಲ್ಲ, ಬಟ್ ನಾವು ಗೋಲ್ಡ್ ತಗೊಂಡಿಲ್ಲ, ಯಾಕಂದ್ರೆ ನಾವು ಅಷ್ಟು ಅಮೌಂಟ್ 60,000 ರೂಪಾಯಿ ಕೊಡೋಷ್ಟು ನಮ್ಮ ಹತ್ರ ದುಡ್ಡಿರಲ್ಲ. ಯಾಕಂದ್ರೆ ನಾವ್ ಇಲ್ಲೇ ಕೂತಿರ್ತೀವಿ, ನನ್ನ ಮಗ ಇಲ್ಲೇ ಇದ್ದಾನೆ, ನೀವು ಚಿಕ್ಕವ್ ನೀನು, ಇವ್ನ ಕರ್ಕೊಂಡ್ ಹೋಗ್ರಿ, ಬೀಗ ಕೊಡ್ತೀನಿ, ಮನೇಲಿ ಹೋಗಿ ಚೆಕ್ ಮಾಡ್ಕೊಂಡ್ ಬನ್ರಿ ಅಂದೆ. ನಾವ್ ಹೆಂಗಿದೀವಿ, ನಮ್ಮ ಪರಿಸ್ಥಿತಿ ಹೆಂಗೈತೆ ನೋಡ್ಕೊಂಡ್ ಬರ್ರಿ ಅಂದೆ. ನಾವ್ ಅದನ್ನೆಲ್ಲ ನೋಡಲ್ಲಮ್ಮ, ಇದು 120 ಗ್ರಾಮ್ 120 ಗ್ರಾಮ್ ಗೋಲ್ಡ್ ಕೊಡ್ರಿ ಅಂತ ಕೂತ್ಕೊಂಡ್ರು. ಸುಮಾರು ಕುಂಡಿಸ್ಕೊಂಡ್ರು. ನಾನೇನ್ ಮಾಡಿದೆ, ಆಗ್ಲಿಲ್ಲ ಮ್ಯಾಮ್ ನನ್ನ ಕೈಲಿ ಅದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ಳೋಕೆ. ಸರಿ ನೋಡೋಣ ಏನಾದ್ರು ಮಾಡೋಣ ತಲೆ ಕೆಟ್ಟು ಅಂದ್ಬಿಟ್ಟು ಸತ್ತೋಗ್ಬಿಡೋಣ ಅಂತ ಅನ್ಕೊಂಡು ಮನೆಗೆ ಬಂದ್ಬಿಟ್ಟೆ ಮ್ಯಾಮ್ ನಾನು. ಇದೆಲ್ಲ ನಮಗ್ ತಡ್ಕೊಳಕ್ ಆಗ್ಲಿಲ್ಲ. ನಾನು ನನ್ನ ಮಗನ್ ಕರ್ಕೊಂಡು ಅವ್ರಲ್ಲೇ ನಮ್ಮ ಮನೆಯವ್ರು ಅಲ್ಲೇ ಇದ್ರು, ಕರ್ಕೊಂಡು ಬಂದ್ಬಿಟ್ಟೆ ನಾನು. ಬಂದಾದ್ಮೇಲೆ ಸುಮಾರು 8:30 ಸುಮಾರಿಗೆ ನಮ್ಮ ಮನೆಯವರಿಗೆ, ಸರಿ ನೀನ್ ಈ ಕೇಸ್ ಹಿಂಗೆ ಇದ್ಬಿಟ್ರೆ ನೀನು ಇದು ಬೇರೆ ಬೇರೆ ಕೇಸಲ್ಲಿ ಇದ್ ಮಾಡ್ಬಿಡ್ತಾರೆ, ನೀನು ಏನ್ ತಲೆ ಕೆಡಿಸ್ಕೋಬೇಡ, 40 ಗ್ರಾಮ್ ಚಿನ್ನ ಕೊಡು, ಇವಾಗ ಹೋಗು ಅಂತ ಕಳ್ಸ್ಬಿಟ್ರು ಮ್ಯಾಮ್. ಮತ್ತೆ ಅವ್ರನ್ನ ಮನೆಗೆ ಕಳ್ಸಿದ್ಮೇಲೆ ಸರಿ ಒಂದ್ ವಾರ 15 ದಿವಸ ಒಂದ್ ವಾರ ಟೈಮ್ ಕೊಡ್ತೀನಿ, ಹೆಂಗಾದ್ರು ಅಡ್ಜಸ್ಟ್ ಮಾಡು ಅಂತ ಅವರೇ ಹೇಳ್ಬಿಟ್ಟು ಕಳ್ಸಿದ್ದಾರೆ.
ಓಕೆ.
ಮನೆಗೆ ಬಂದಿದ್ದಾರೆ. ಮತ್ತೆ ಶನಿವಾರ ನೆಕ್ಸ್ಟ್ ಅಂದ್ರೆ ಒಂದ್ ವಾರ ಬಿಟ್ಟು 5ನೇ ತಾರೀಕಿದು ಇವ್ರು ಏನ್ ಮಾಡಿದಾರೆ, ಆನೇಕಲ್ ಸ್ಟೇಷನ್ ಎಳ್ಕೊಂಡು ಹೋಗಿದ್ದಾರೆ. ಮೇಡಮ್ ನಾವು ಹೊರಗಡೆ ದುಡ್ಕೊಂಡ್ ತಿನ್ನೋರು ಅಯ್ಯಪ್ಪ, ಹಿಂಗ್ ಹೋಗಿ ಹೋಗಿ ಪೊಲೀಸ್ನವ್ರ ಹಂಗ್ ಎಳ್ಕೊಂಡ್ ಹೋಗ್ತಿದ್ರೆ ಅವ್ರಿಗೆ ಯಾರ್ ಬೆಲೆ ಕೊಡ್ತಾರೆ ಮ್ಯಾಮ್? ಅವರು ದುಡ್ಕೊಂಡ್ ತಿನ್ನೋ ದಾರಿಗೆ ಮಣ್ಣಾಕ್ತಂಗಲ್ವ ಇವ್ರು ಮಾಡ್ತಾ ಇರೋದು.
ಹೌದು.
ಹಿಂಗ್ ಮಾಡಿದ್ರು, ಕರ್ಕೊಂಡೋಗಿ ಸ್ಟೇಷನ್ಗೆ ಹಾಕೊಂಡ್ಬಿಟ್ರಂತೆ. ಆಮೇಲೆ ನಮ್ ಬಾವ ಅವರು ಅಂಗಡಿ ಓನರು ಫೋನ್ ಮಾಡಿ ಹೇಳಿದಾರೆ ನಮ್ಮ ಬಾವಂಗೆ. ನಮ್ಮ ಬಾವ ನನಗೆ ಹೇಳ್ತು, ಸರಿ ಅಂತ ಹೇಳ್ಬಿಟ್ಟು ಏನು ಮಾಡೋದು ಈಗ ಹಿಂಗೆಲ್ಲ ಟಾರ್ಚರ್ ಕೊಡ್ತಾವ್ರಲ್ಲ ಅಂತ ಹೇಳ್ಬಿಟ್ಟು ನಾವು ಸ್ಟೇಷನ್ಗೆ ಹೋಗ್ಲಿಲ್ಲ ಮ್ಯಾಮ್, ಏನು ಮಾಡ್ಲಿಲ್ಲ, ಸುಮ್ಮನೆ ಮನೆಗೆ ಇದ್ಬಿಟ್ವಿ. ನೈಟ್ ಏನ್ ಮಾಡಿದಾರೆ, ಮತ್ತೆ ನಮ್ಮ ಮನೆ ಕೈಲಿ ಫೋನ್ ಕೊಟ್ಟು ಅವ್ರು ಪೊಲೀಸ್ನವರೇ ಫೋನ್ ಮಾಡಿಸ್ತವ್ರೆ, ತಂದ್ಕೊಡಕ್ ಹೇಳು, ತಂದ್ಕೊಡಕ್ ಹೇಳು ಅಂತ. ಪಾಪ ಈ ಅಪ್ಪ ಎದುರ್ಕೊಂಡು ನೋಡು ಸರ್ವ ಏನಾದ್ರು ಅಡ್ಜಸ್ಟ್ ಮಾಡು, ಏನಾದ್ರು ಅಡ್ಜಸ್ಟ್ ಮಾಡು ಅಂತ ಕೇಳ್ತಿದ್ರು. ಅಲ್ಲಿ ಅಂಗಡಿ ಓನರ್ ಹತ್ರ ಕೇಳು ಕೇಳು ಅಂತ. ಮೇಡಮ್ ನಾವ್ ಇಷ್ಟು ಮಾಡ್ಕೊಂಡ್ ತಿನ್ನೋರು 30 ಗ್ರಾಮ್ ಎಲ್ಲಿಂದ ತಗೊಂಡೋಗ್ ಕೊಡೋದು, ಅಷ್ಟು ತೀರ್ಸೋಕ್ ನಾವು ಇಡೀ ಒಂದ್ 10 ವರ್ಷ ದುಡಿಬೇಕು ಅದಕ್ಕಾಗಿ. ಈ ಮಗನ್ ಫ್ಯೂಚರ್ ಇದೆ ಮ್ಯಾಮ್, ಈಗ 6ನೇ ಕ್ಲಾಸ್ ಅವನು. ಇದಕ್ಕಾಗಿ ನಾವು ಮಾಡಿದ್ರೆ ಯಾಕೆ ಒಪ್ಕೋಬೇಕು ನಾವು? ನಾವು ಒಪ್ಕೊಳ್ಳೋದು ಬೇಡ, ಸಾಯ್ತೀವ ಸತ್ಯವ ಸಾಯನ, ಸುಳ್ಳು ಹೇಳಿ ಸುಳ್ಳು ಒಪ್ಕೊ ತಗೊಂಡು ನಾವು ಅನುಭವಿಸೋದು ಬೇಡ, ನಾವು ನಿಯತ್ತಾಗಿ ಹೋಗೋಣಪ್ಪ. ನಿನ್ನಲ್ಲಿ ಏನಾದ್ರು ಮಾಡಿದ್ರ ನಾನು ಇಲ್ಲಿ ಏನಾದ್ರು ಮಾಡ್ಕೊಂಡ್ ಸತ್ತೋಗ್ತೀನಿ, ಕಂಪ್ಲೇಂಟ್ ಬರಿತೀನಿ, ಹೆಸರು ಬರಿತೀನಿ, ಆನೇಕಲ್ ಸ್ಟೇಷನ್ ಅವ್ರು ಹಿಂಗ್ ಮಾಡಿದ್ರು, ಅತ್ತಿಬೆಲೆ ಸ್ಟೇಷನ್ ಹಿಂಗ್ ಮಾಡಿದ್ರು ಅಂತ ಹೇಳ್ಬಿಟ್ಟು ನಮ್ ಸಾವಿಗೆ ಇವರೇ ಕಾರಣ ಅಂತ ಬರ್ದಿಟ್ಟು ಸತ್ತೋಗ್ಬಿಡ್ತೀನಿ ಅಂದ್ಬಿಟ್ಟೆ.
ಅವರು ಪೊಲೀಸರ ಅವಾಗ ಸ್ವಲ್ಪ ಇದಾಗ್ಬಿಟ್ರು. ಮತ್ತೆ ಏನ್ ಮಾಡಿದ್ರು ಮ್ಯಾಮ್, ಅವಾಗ ಫೋನ್ ಇಟ್ಟವರು ಮತ್ತೆ ಭಾನುವಾರ ಮತ್ತೆ ಅವರೇ ಮಾಡ್ಸಿದ್ರು 3:30 ಸುಮಾರಲ್ಲಿ. ಮತ್ತೆ ಫೋನ್ ಮಾಡಿಸಿ ಕೇಳೋ ನೀನ್ ಹೆಂಡತಿ ಕೇಳೋ ಫೋನ್ ಮಾಡಿ ಅಂತ ಜೋರ್ ಮಾಡೋರಂತೆ ಮ್ಯಾಮ್. ಮತ್ತೆ ಅಲ್ಲಿ ಸ್ಟೇಷನ್ ಅಲ್ಲಿ ಇದ್ಮೇಲೆ ಅವ್ರು ಹೇಳಿದ್ಮೇಲೆ ನಾವು ಕೇಳಲೇಬೇಕಾಗುತ್ತೆ. ಈ ಅಪ್ಪ ಮತ್ತೆ ಫೋನ್ ಮಾಡೈತೆ, ಸ್ಪೀಕರ್ ಆನ್ ಮಾಡ್ಬಿಟ್ಟು ಮಾಡಿಸ್ತಿದ್ರಂತೆ ಮ್ಯಾಮ್. ಸ್ಪೀಕರ್ ಆನ್ ಆಗೈತೆ ಅಂದ ತಕ್ಷಣ ಇವನು ಬೋಳಿ ಮಗ ಸ್ಪೀಕರ್ ಆನ್ ಆಗೈತೆ ಅಂತ ಬೇರೆ ಹೇಳ್ತಾನೆ ಅಂತ ಬೈದ್ಬಿಟ್ಟಾರೆ. ನಾನೆಲ್ಲ ರೆಕಾರ್ಡ್ ಇಟ್ಕೊಂಡ್ಬಿಟ್ಟೆ ಮ್ಯಾಮ್ ಅವಾಗಿಂದ. ಇವರೆಲ್ಲ ಮಾಡ್ತಾ ಇದ್ದು ಮೋಸ ಅಂತ ನನಗೆ ಗೊತ್ತಾಗ್ಬಿಟ್ಟು ರೆಕಾರ್ಡಿಗೆ ಹಾಕೊಂಡ್ಬಿಟ್ಟೆ ಎಲ್ಲ ವಿಷಯಗಳನ್ನ, ಅವ್ರು ಮಾತಾಡೋ ಮಾತುಗಳೆಲ್ಲ. ಅಂಗಡಿ ಹತ್ರ ಹೋಗಿ ಕೇಳು ಸರ್ವಾ, ನಾನು ತೀರಿಸ್ತೀನಿ, ನಾನು ಕೂಲಿ ಕೆಲಸನಾದ್ರೂ ಮಾಡಿ ತೀರಿಸ್ತೀನಿ ಅಂದ್ಬಿಟ್ರೆ ನನ್ಗಳು ಬಂದ್ಬಿಡ್ತು. ಸುಮ್ನೆ ಹೋದೆ ಅಂಗಡಿ ಹತ್ರ ಹೋಗಿ ಕೇಳ್ದೆ, ಅವ್ರು ಆಗಲ್ಲ ಅಂತ ಹೇಳಿದ್ರು. ಮತ್ತೆ ಮನೆಗೆ ಬಂದೆ, ಮತ್ತೆ 9:30 ಮತ್ತೆ ಫೋನ್ ಮಾಡಿದ್ರು ಮೇಡಮ್ ಅವರು. ಇಲ್ಲಪ್ಪ ಎಲ್ಲೂ ಆಗಿಲ್ಲ ನಮ್ಗೆ, ಕೊಡಲ್ಲ, ನಮ್ಮ ಹತ್ರ ಇಲ್ಲ, ನಾವ್ ತಗೊಂಡಿಲ್ಲ, ಯಾಕೆ ಒಪ್ಕೋಬೇಕು ನಾವು, ಬೇಡ ನಮಗೆ, ಸುಮ್ನೆ ಈ ತಗೊಂಡಿಲ್ಲ ಅಂತಾನೆ ಕುತ್ಕೊಂಡು ಏನಾಗುತ್ತೆ ಮಾಡ್ಲಿ, ಕೋರ್ಟಿಗೆ ಹತ್ರ ಹಾಕೊಂಡ್ಲಿ, ಬೇಲ್ ಮೇಲೆ ಬಿಡಿಸ್ಕೊಂಡ್ ಬರ್ತೀನಿ ಅಂತ ಅಂದೆ ಮ್ಯಾಮ್ ನಾನು. ಹಂಗಂದ ತಕ್ಷಣ ಫೋನ್ ಪಟ್ಟಂತ ಕಟ್ ಮಾಡೋರು. ಕೊಡ್ತೀನಿ ಅಂದಾಗ ಫೋನ್ ಕೊಡು ಸುಮಾರು ಕೊಡೋರು ಮ್ಯಾಮ್ ಅವ್ರ ಫೋನು ಅವ್ರ ಕೈಗೆ. ನಾವು ಕೊಡಲ್ಲ ಅಂದ ತಕ್ಷಣ ಫೋನ್ ಇಸ್ಕೊಂಡು ಕಟ್ ಮಾಡ್ಬಿಡೋರು. ಅವಾಗಿಂದ ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ರು. ಭಾನುವಾರ ನೈಟ್ ಸ್ವಿಚ್ ಆಫ್ ಮಾಡಿದ್ರು. ಸೋಮವಾರ ಬೆಳಗ್ಗೆ ಆದ್ರೂ ಫೋನ್ ಮಾಡ್ತಾ ಇದ್ವಿ, ಸ್ವಿಚ್ ಆಫ್ ಅಂತ ಬರ್ತೈತೆ. ನನಗೆ ಇದು ಯಾಕೋ ತುಂಬಾ ಇದಾಗೋಗ್ಬಿಟ್ಟು ನಾವು KRS ಅವ್ರ ಕಡೆಯಿಂದ ಸಪೋರ್ಟ್ ತಗೊಂಡೆ ಮ್ಯಾಮ್ ನಾನು. ಅವ್ರ ಸಪೋರ್ಟ್ ತಗೊಂಡು ಹ್ಯೂಮನ್ ರೈಟ್ಸ್ ಹತ್ರ ಹೋದೆ. ಅಲ್ಲಿಂದ ಅವ್ರನ್ನ ಕರ್ಕೊಂಡ್ಬಂದು ಅಲ್ಲಿ ಹೋದ್ರೆ ಅವರು ಸರಿ 3 ದಿವಸ ಇಟ್ಕೊಂಡಿದಾರಲ್ಲ ಮ್ಯಾಮ್ ಅವರು.
ಹೌದು
ಸೋಮವಾರ ಬೆಳಗ್ಗೆನೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೋದಿತ್ತಲ್ವಾ ಅವರು, FIR ಹಾಕ್ಬೋದಿತ್ತಲ್ವಾ ಅವರು, ಅದು ಮಾಡಿಲ್ಲ ಮ್ಯಾಮ್ ಅವರು.
ಹೌದು. ಹ್ಮ್ ಹ್ಮ್
ನಾನು ಹೇಳ್ದೆ ಸರಿ ಕೋರ್ಟಿಗೆ ಹೋದ್ಮೇಲೆ ನಾನು ಬಿಡಿಸ್ಕೊಂತೀನಿ ಬಿಡಪ್ಪ, ನೀನೇನು ನಾನು ಕರ್ಕೊಂಬಂದ್ರಾಯ್ತಲ್ವಾ ಬಿಡು ಹೋಗ್ಲಿ ಅಂತ ನಾನು ಬಿಟ್ಟಿದ್ದೆ. ಬಟ್ ಸೋಮವಾರ ನೈಟ್ ಆದ್ರೂ ಅವ್ರು ಕರ್ಕೊಂಡೋಗಿಲ್ಲ ಮ್ಯಾಮ್, ಅವರು ಅಲ್ಲೇ ಇಟ್ಕೊಂಡಿದ್ದಾರೆ.
ಹ್ಮ್
ಮತ್ತೆ ನಾನು ಅವರು ಸರ್ ಜೊತೆಗೆ ಬರ್ತಾ ಇದ್ದೆ, ಹ್ಯೂಮನ್ ರೈಟ್ಸ್ ಇದಾರಲ್ಲ ಸರ್ಕಾರಲ್ಲೇ ಬಂದೆ ನಾನು ಅಲ್ಲಿವರೆಗೂ, ಜಿಗಣಿವರೆಗೂ ಅವ್ರ ಜೊತೆಗೆ ಬಂದೆ. ಅವರೆಲ್ಲ ಕೇಳ್ತಾ ಇದ್ರು, ಹೇಳ್ತಾ ಇದ್ದೆ. ಅವಾಗ ಸರ್ ಅಲ್ಲೇ ಇದ್ದಾರೆ. ನಾನು ಹೇಳ್ ಬಂದಿದ್ದೆ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಸೋಮವಾರ ಬೆಳಗ್ಗೆ 12 ಗಂಟೆಗೆ ಹೋದೆ ಅಲ್ಲಿಗೆ, ತಿಪ್ಪೇಸ್ವಾಮಿ ಹತ್ರ ಹೋಗಿ ಕೇಳಿದೆ, ಸರ್ ನೀವು ನಿನ್ನೆ ಹೇಳಿದ್ರಲ್ಲ ಸರ್ 30 ಗ್ರಾಮ್ ಗೋಲ್ಡ್ ಕೊಡು ಅಂತ, ನನಗೆ ಸಂಜೆ 4ರಿಂದ 5 ಗಂಟೆವರೆಗೂ ಟೈಮ್ ಕೊಡ್ರಿ ಸರ್ ನೀವು ತಗೊಂಬ, ಅದು ರೆಕಾರ್ಡಿಗೆ ಹಾಕೊಂಡು ಹೋಗ್ಬಿಟ್ಟಿದ್ದೆ ಮ್ಯಾಮ್ ನಾನು.
ಹ್ಮ್
ಫೋನಲ್ಲಿ ಅವ್ರು ಮಾತಾಡ್ತಿಲ್ಲ, ರೆಕಾರ್ಡ್ ಆಗ್ಲಿ ಅಂತ.
ಹ್ಮ್
ನನಗೆ 5 ಗಂಟೆವರೆಗೂ ಟೈಮ್ ಕೊಟ್ರೆ ನಾನು ಅಡ್ಜಸ್ಟ್ ಮಾಡ್ಕೊಂಡ್ಬಂದು ಕೊಡ್ತೀನಿ ನಿಂದೆ, 30 ಗ್ರಾಮ್ ಅಲ್ಲಮ್ಮ 50 ಗ್ರಾಮ್ ಕೊಡ್ಬೇಕು ಅಂತ.
ಹ್ಮ್
ಅವಾಗ ಮತ್ತೆ ಅಲ್ಲಿ ಉಲ್ಟಾ ಹೊಡೆದ ಅವ್ನು ತಿಪ್ಪೇಸ್ವಾಮಿ ಅವರು.
ಹ್ಮ್
ಸರಿ ಸರ್ ಹೆಂಗಾದ್ರು ಅಷ್ಟಾಗಲ್ಲ ಸರ್, ನೋಡೋಣ ಸರ್ ಎಷ್ಟಾಗುತ್ತೆ ಅಷ್ಟು ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಚೆ ಬಂದ್ಬಿಟ್ಟು KRS ಅವ್ರಿಗೆ ಫೋನ್ ಮಾಡಿದೆ, ಸರ್ ನಮ್ಮ ಮನೆಯವ್ರು ಇಲ್ಲೇ ಇದ್ದಾರೆ ಸರ್ ಅಂತ ಅಂದೆ. ಸರ್ ಅಮ್ಮ ವಿತಿನ್ ಸೆಕೆಂಡ್ ಟೈಮ್ ವೇಸ್ಟ್ ಮಾಡ್ಬೇಡ, ಸೀದಾ ಸರ್ಕಲ್ ಬಂದ್ರು ಸರ್ ಮೇಡಮ್ ಅವರು. ಸೀದಾ ಅಲ್ಲಿಗೆ ಹೋದ್ವಿ, ಹ್ಯೂಮನ್ ರೈಟ್ಸ್ ಹತ್ರ ಹೋದ್ವಿ. ಅಲ್ಲಿಂದ ಮತ್ತೆ ಅಲ್ಲಿ ಸ್ಪಾಟಿಗೆ ಬಂದಾಗ ಅವರೆಲ್ಲ ಪ್ರೊಸೀಜರ್ ಮತ್ತೆ ಮೇಲ್ ಹೋಗಿ ಅವ್ರ ನಮ್ಮ ಮನೆ ಹತ್ರ ಕುಂಡಿಸ್ಕೊಂಡು ಅವ್ರು ಹ್ಯೂಮನ್ ರೈಟ್ಸ್ ಎಲ್ಲ ಬರ್ಕೊಂಡ್ರು. ಅವಾಗ ನಮ್ಮನೆಯವ್ರ ಹತ್ರ ಸುಮಾರು 9:30 10 ಗಂಟೆಗೆ ಅವಾಗ ಇದ್ ಮಾಡ್ತಾ ಇದಾರೆ ಮ್ಯಾಮ್, ಏನ ಇದು ರಿಜಿಸ್ಟ್ರೇಷನ್ ಕೇಸ್ನ. ಅವಾಗ ಹೆಬ್ಬಟ್ಟಾಗೆ ಸಹಿ ಮಾಡು, ಒತ್ತೋ ಒತ್ತೋ ನೀನು, ನಾನು ಇವತ್ತು ಅರೆಸ್ಟ್ ಸೋಮವಾರ ಅರೆಸ್ಟ್ ಮಾಡಿದೀನಿ ಅಂತ ಹೇಳು ಅವ್ರು ಕೇಳಿದ್ರೆ ನಿನಗೆ ಅಂತ ಫೋರ್ಸ್ ಮಾಡ್ತಾ ಇದಾರಂತೆ ಮ್ಯಾಮ್ ಅಲ್ಲಿ.
ಓಕೆ.
ಹಾ, ರಾಜುನವರು.
ಓಕೆ.
ಹಾ, ಆಮೇಲೆ ಇವ್ರು ಸುರೇಶ್ ಅನ್ನೋರು ಕ್ರೈಮ್ ಬ್ರಾಂಚ್ ಇರೋರು, ಅವ್ರು ಫೋನ್ ಮಾಡಿ ನನಗೆ ಹೇಳ್ತಾರೆ ತಂದ್ಕೊಡು ತಂದ್ಕೊಡು ಅಂತ ಕೇಳ್ತಾರೆ ಮ್ಯಾಮ್ ಅವರು.
ಹ್ಮ್
ಫೋನ್ ಮಾಡ್ಸೋದು ಕೊಡೋದು, ಮಾಡಲೇ ಮಾಡಲೇ ಫೋನು ನಿನ್ನ ಹೆಂಡತಿ ಮಾಡು.
ಹ್ಮ್ ಹ್ಮ್
ಆಮೇಲೆ ಇನ್ನೊಬ್ರು ವಿಠಲ್ ಅನ್ನೋರು, ಸುರೇಶ್ ಅನ್ನೋರು, ಕ್ರೈಮ್ ಬ್ರಾಂಚ್ ಇರೋರು ಇವರು.
ಓಕೆ.
ಇವರಿಬ್ರು ನಮ್ಮ ಮನೆಯವರಿಗೆ ಮಾಡಲೇ ನೀನು ನಿನ್ನ ಹೆಂಡತಿ ಮಾಡು, ಬರ ಕೇಳು ಅಂತ ಫೋರ್ಸ್ ಮಾಡ್ತಿದ್ರಂತೆ ಮ್ಯಾಮ್ ಅವರು.
ಈಗ ಹ್ಯೂಮನ್ ರೈಟ್ಸ್ ಎಲ್ಲ ಬಂದಾದ್ಮೇಲೆ ಬಿಡುಗಡೆ ಮಾಡಿ ಕಳ್ಸಿದ್ರ ಅಲ್ಲ, ಅಥವಾ ಅಲ್ಲೂ ಏನಾದ್ರೂ ಗಲಾಟೆ ಮಾಡಿದ್ರ ಪೊಲೀಸರು?
ಆಮೇಲೆ ಹ್ಯೂಮನ್ ರೈಟ್ಸ್ ಅಲ್ಲಿ ಬಂದು ಹೋದ್ಮೇಲೆ ಮತ್ತೆ ಇವ್ರು KRS ಅವರು ಬುಗಿಲ್ ಎದ್ಬಿಟ್ರು ಮ್ಯಾಮ್ ಅಲ್ಲಿ.
ಹ್ಮ್ ಹ್ಮ್
ಅವ್ರ ಮೇಲೂ ದಾಳಿ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಅವರು. ಮತ್ತೆ ಎಲ್ಲ ಜೋರಾಯ್ತು, ಅವಾಗ ಸುಮ್ನೆ ಆದ್ರು. ಆಮೇಲೆ ಏನ್ ಮಾಡಿದ್ರು, ನಮ್ಮ ಮನೆಯವ್ರ ಹತ್ರ ಒಳಗಡೆ ಹೋಗ್ಬಿಟ್ಟು ಅವರು ಸೆಲ್ ಒಳಗ್ ಹಾಕಿದ್ರಂತೆ ಮ್ಯಾಮ್ ಅವರು. ಹಿಂಗ್ ಮುಂದೆಗಡೆ ನಿಂತ್ಕೊಂಡು, ಇವನೇನಾದ್ರೂ ನನಗೆ ಅತ್ತಿ ಬೆಲೆಲ್ಲ ಸಿಕ್ಬಿಟ್ಟಿದ್ರೆ ಮುಗಿಸ್ಬಿಡ್ತಿದ್ದೆ ಇವನ್ನ ಅಂತ ತಿಪ್ಪೇಸ್ವಾಮಿ ಅವರು ಈ ಮಾತು ಹೇಳಿದಾರಂತೆ ಮ್ಯಾಮ್ ಅಲ್ಲಿ.
ಹ್ಮ್ ಹ್ಮ್ ಓಕೆ.
ಹಂಗಂತ ಹೇಳ್ಬಿಟ್ಟು ಅವತ್ತು ಬಿಡ್ಲಿಲ್ಲ ಮ್ಯಾಮ್ ಅವರು, ಅವತ್ತು ಕಳಿಸ್ಲಿಲ್ಲ ನಮ್ ಜೊತೆಗೆ.
ಹ್ಮ್
ಸರಿ ಅಂತ ಹೇಳ್ಬಿಟ್ಟು ಮತ್ತೆ ನಾವು ನಾಳೆ ಬಿಡ್ತೀವಿ ಅಂತ ಹೇಳಿ ಕಳ್ಸಿದ್ರು.
ಹ್ಮ್ ಓಕೆ.
ಆಮೇಲೆ ಮಂಗಳವಾರ ಹೋದ್ವಿ. ಮಂಗಳವಾರ ಹೋದ್ಮೇಲೆ ಜೈಲಿಂದಲೇ ಕಳ್ಸಿದ್ದಾರೆ ಮ್ಯಾಮ್.
ಹ್ಮ್.
ಹಾ
ಈಗ ಸರ್ವಮಂಗಲ ಅವರು ಇಷ್ಟೆಲ್ಲ ಆಗಿದೆ, ಈಗ ಪೊಲೀಸರೇ ಈ ರೀತಿ ಅರೆಸ್ಟ್ ಮಾಡಿ, ಯಾಕೆಂದ್ರೆ ರಕ್ಷಣೆ ಕೊಡ್ಬೇಕಾಗಿದ್ದ ಪೊಲೀಸರೇ ಈ ರೀತಿ ಮಾಡಿದ್ದಾರೆ ಅಂತಂದ್ರೆ ಇದು ಬಹಳಷ್ಟು ಬೇಸರದ ಸಂಗತಿ.
ಹಾ ಹ್ಮ್ ಹೌದು ಮ್ಯಾಮ್.
ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಏನಾದ್ರೂ ಮುಂದಿನ ದಿನಗಳಲ್ಲಿ ಕಾನೂನು ಮುಖಾಂತರ ಹೋರಾಟ ಏನಾದ್ರೂ ಮಾಡ್ತೀರಾ ಹೆಂಗೆ?
ಇವಾಗ ಯಾರೇ ಮಾಡ್ತೀವಿ ಮ್ಯಾಮ್, ಖಂಡಿತ ಮಾಡ್ತೀವಿ. ಯಾಕೆಂದ್ರೆ ನಮಿಗಾಗಿರೋ ಮೋಸ ಇನ್ನೊಬ್ರಿಗೆ ಆಗ್ಬಾರ್ದು ಮ್ಯಾಮ್. ಇವಾಗ ನಾನೇನೋ ಸ್ವಲ್ಪ ಧೈರ್ಯ ತಗೊಂಡು ಮುಂದುವರೆದಿದ್ದೀನಿ.
ಹೌದು ಹೌದು
ಪಾಪ ಒಬ್ಬೊಬ್ರು ಅದು ಫೇಸ್ ಮಾಡಕ್ಕಾಗ್ದಲ್ಲಿ ಎಷ್ಟೋ ಜನ ಮರ್ಡರ್ ಮಾಡ್ಕೊಂಡು ಸತ್ತೋಗಿದ್ದಾರೆ ಮ್ಯಾಮ್.
ಹೌದು, ಖಂಡಿತ.
ಇಂಥವೆಲ್ಲ ಆಗ್ಬಾರ್ದು, ಇಂಥವಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ಬಾರ್ದು ಮ್ಯಾಮ್.
ಹ್ಮ್
ಇಂಥವಕ್ಕೆಲ್ಲ ನಮ್ಗೆ ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೋರಾಡ್ಬೇಕು ಮ್ಯಾಮ್.
ಹ್ಮ್ ಹ್ಮ್
ಏನ್ ಅವರಿಂದ ನಮ್ಮನ್ನೇನು ಏನು ಮಾಡಕ್ಕಾಗಲ್ವಾ?
ಹಾ
ಫೈನಲ್ ಏನ್ ಮಾಡ್ಬೋದು ಅವ್ರು ನಮ್ಗೆ?
ಹ್ಮ್.
ಅಲ್ಲಿವರೆಗೂ ನಾವು ಮುಂದುವರಿತಿರ್ಬೇಕು ಮ್ಯಾಮ್, ಹೋರಾಡ್ತಿರ್ಬೇಕು ಅದ್ರ ಬಗ್ಗೆ ನಾವು.
ಖಂಡಿತ ಖಂಡಿತ, ಹೌದು.
ಒಟ್ಟು ನ್ಯಾಯಕ್ಕಾಗಿ ಖಂಡಿತ ಹೋರಾಡ್ಬೇಕು ಮ್ಯಾಮ್. ಎಲ್ಲರಿಗೂ ಹೇಳೋದು ಅಷ್ಟೇ ಮ್ಯಾಮ್. ನಾವು ಇಂಥ ಪೊಲೀಸರಿಗೆ ಎದುರ್ಕೊಂಡು ನಾವು ಒಳಗಡೆ ಕುತ್ಕೋಬಾರ್ದು ಮ್ಯಾಮ್.
ಹ್ಮ್ ಹ್ಮ್
ನಾನು ಓದಿರೋದು ಬರೀ 10th ma'am. ನಾನು ನನಗೆ ಇಷ್ಟು ಮೈಂಡ್ ಸೆಟ್ ಇಲ್ಲ ಮ್ಯಾಮ್.
ಹ್ಮ್
ನಾನು ಒಳಗಡೆನೆ ಇದ್ದೋಳು ನಾನು.
ಹ್ಮ್ ಹ್ಮ್
ಇದನ್ನೆಲ್ಲ ಒಂದ್ ವಾರದಿಂದ ನೋಡಿ ನೋಡಿ ಇದು ಬೇಡ ನಮ್ಗೆ, ಹೋರಾಡೋಣ ನಾವು ಅಂತ ಫಿಕ್ಸ್ ಆಗ್ಬಿಟ್ಟಿನಿ ಮ್ಯಾಮ್ ನಾನು.
ಹ್ಮ್. ಖಂಡಿತ ಖಂಡಿತ, ಒಳ್ಳೆಯ ನಿರ್ಧಾರ. ಕಾನೂನು ಮುಖಾಂತರ ಏನೇ ನ್ಯಾಯಕ್ಕಾಗಿ ಹೋರಾಡಿದ್ರು ಅದು ಒಳ್ಳೆಯ ನಿರ್ಧಾರ. ನಿಮ್ಮ ಪಕ್ಕದಲ್ಲಿ ನಿಮ್ಮ ಪತಿಯವರಿದ್ದಾರೆ ಅಂತ ಹೇಳಿದ್ರಿ, ಕೊಡ್ಬೋದಾ?
ಹೌದು,
ಒಂದು ನಿಮಿಷ ಅಷ್ಟೇ ಮಾತಾಡಿಸ್ತೀನಿ ಅವರನ್ನ.
ಹಾ ಮಾತಾಡ್ತೀನಿ ಮ್ಯಾಮ್. ಬಟ್ ಅವರು ಇನ್ನೂ ಸ್ವಲ್ಪ ಅದರಿಂದ ಮೈಂಡಿಂದ ಹೊರಗೆ ಬಂದಿಲ್ಲ.
ಅದೇ ಜಸ್ಟ್ ನಾನು ಬೇರೆ ಏನು ಹೇಳಲ್ಲ, ಎಲ್ಲ ಮಾಹಿತಿ ನೀವೇ ಕೊಟ್ಟು ಬಿಟ್ಟಿದ್ದೀರಾ. ಜಸ್ಟ್ ಅವ್ರಿಗೆ ಒಂದು ನಿಮಿಷ ಮಾತಾಡಿಸ್ತೀನಿ ಅಷ್ಟೇ.
Okay ma'am, okay ma'am, okay.
ಖಂಡಿತ ಖಂಡಿತ.
ನಮಸ್ಕಾರ ಮೇಡಮ್.
ನಮಸ್ತೆ ವಿಠಲ್ ಅವರೇ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ನಿಮ್ಮನ್ನ ಅರೆಸ್ಟ್ ಮಾಡಿದ್ರು, 3 ದಿನಗಳ ಕಾಲ ಇಟ್ಕೊಂಡಿದ್ರು, ಎಲ್ಲನೂ ಕೂಡ ಸರ್ವಮಂಗಲ ಅವ್ರು ಹೇಳಿದ್ದಾರೆ. ಈಗ ಅವ್ರು ಹೇಳಿದ್ರು ಮುಂದೆ ನಾವು ಕಾನೂನು ಮುಖಾಂತರ ಹೋರಾಡ್ತೀವಿ ಅಂತ. ಸೊ ನೀವೇನ್ ಹೇಳ್ತೀರಾ? ಈಗ ಪೊಲೀಸರೇ ಈ ರೀತಿಯಾಗಿ ಮಾಡಿರೋದ್ರಿಂದ ಎಲ್ಲೋ ಒಂದು ಕಡೆ ಇದ್ರ ವಿರುದ್ಧ ಹೋರಾಡ್ಬೇಕು ಅನ್ನೋದು ನಿಮ್ಮ ಪತ್ನಿಯ ಒಂದು ನಿರ್ಧಾರ ಆಗಿರುವಂತದ್ದು, ಇದಕ್ಕೆ ನೀವೇನ್ ಹೇಳ್ತೀರಾ?
ನಮ್ಮ ಪತ್ನಿ ಏನ್ ಹೇಳ್ತಾರೆ ಅದಕ್ಕೂ ನಾನು ಪ್ರೋತ್ಸಾಹ ಕೊಡ್ತಾ ಇದ್ದೇನೆ ಮೇಡಮ್ ಅವಾಗ ಅದಕ್ಕೆ. ಯಾಕಂದ್ರೆ ಇವಾಗ ಕಾನೂನು
ಒಟ್ನಲ್ಲಿ ಈಗ ಕಾನೂನು ಹೋರಾಟ ಮಾಡ್ತೀರಾ?
ಮಾಡ್ತೀವಿ. ಆಮೇಲೆ ಎರಡನೇದು, ನಾವು ಇವತ್ತು ನಮ್ಮ ಜನಾಂಗಕ್ಕೆ ಹಿಂಗಾಯ್ತು ಅಂತಂದ್ರೆ ಎಲ್ಲೋದ್ರೂ ಇಷ್ಟೇ ಇದೆ ಮೇಡಮ್ ಇದೆಲ್ಲ. ಇವತ್ತು ನಮ್ಮ ಜನಾಂಗ ಏನಿದೆಯಲ್ಲ, ವಿಶ್ವಕರ್ಮ ಜನಾಂಗ ಎಲ್ಲೋದ್ರೂ ಇಷ್ಟೇ ಇದೆ ಹಣೆ ಬರೋದಕ್ಕೆ, ಏನೋ ಇದಕ್ಕೆ ಸಿಗ್ತಾ ಇಲ್ಲ ಪರಿಹಾರ ಅದಕ್ಕೆ ಸರಿಯಾಗಿ.
ಖಂಡಿತ ಖಂಡಿತ, ನಿಮ್ಮ ನಿರ್ಧಾರ ಏನಿದೆ ಕಾನೂನು ಮುಖಾಂತರ ಹೋರಾಡಿ ಅಂತ ಹೇಳ್ತೀವಿ. ಧನ್ಯವಾದ ಮಾತನಾಡಿದ್ದಕ್ಕೆ ಈಡನ್ಸ್ ವಾಹಿನಿ ಜೊತೆ.
ಏನೋ ಈ ಸಂಬಂಧ ಯಾರನ್ನ ಅರೆಸ್ಟ್ ಮಾಡಿದ್ರು, ವಿಠಲ್ ರಾವ್ ಏನಿದ್ದಾರೆ ಅವರು ಮತ್ತೆ ಅವರ ಪತ್ನಿ ಏನಾಗಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಈಡನ್ಸ್ ವಾಹಿನಿ ಜೊತೆ ಹಂಚ್ಕೊಂಡಿರುವಂತದ್ದು. ಅವರು ಹೇಳುವ ಪ್ರಕಾರ ಇಲ್ಲಿ ಕಂಪ್ಲೀಟ್ ಆಗಿ ಪೊಲೀಸರು ಏನ್ ಮಾಡಿದ್ದಾರೆ, ಆರಕ್ಷಕರು ಇಲ್ಲಿ ರಾಕ್ಷಸರ ರೀತಿ ವರ್ತನೆ ಮಾಡಿದ್ದಾರೆ ಅನ್ನೋ ಒಂದಷ್ಟು ಆರೋಪಗಳನ್ನ ಕೂಡ ಅವರು ಹೇಳ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಜೊತೆಗೆ ಎಷ್ಟು ಬೇಡಿಕೆ ಇಟ್ಟಿದ್ದಾರೆ, ಒಂದು ಸಲ 30 ಗ್ರಾಮ್, ಒಂದು ಸಲ 50 ಗ್ರಾಮ್, ಒಂದು ಸಲ 80 ಗ್ರಾಮ್, ಒಂದು ಸಲ 120 ಗ್ರಾಮ್ ಚಿನ್ನ ಕೊಡಿ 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 ಅಂತ ಬೇಡಿಕೆ ಇಟ್ಟಿರುವಂತದ್ದು. ದಿನನಿತ್ಯ ಕೂಲಿ ಮಾಡಿ ಕೆಲಸ ಮಾಡ್ಕೊಂಡು ಜೀವನ ಮಾಡುವಂತಹ ಇಂಥವರ ಬಳಿ ಪೊಲೀಸರು ಯಾಕೆ ಈ ರೀತಿ ವರ್ತನೆ ಮಾಡ್ತಿದ್ದಾರೆ, ಜೊತೆಗೆ ಮಾಡದ ತಪ್ಪನ್ನ ಒಪ್ಕೊಳ್ಳಿ ಅಂತ ಒತ್ತಾಯಿಸ್ತಾ ಇದ್ದಾರೆ ಅಂತ ಅಂದ್ರೆ ಪೊಲೀಸರು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಇದರ ವಿರುದ್ಧ ನಾವು ಕಾನೂನು ಹೋರಾಟ ಮಾಡ್ತೀವಿ ಅಂತ ಕೂಡ ಅವರು ಹೇಳ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ, ಇಲ್ಲಿ ತಪ್ಪಿತಸ್ಥರೇನು, ತಪ್ಪಿತಸ್ಥರ ವಿರುದ್ಧ ಯಾವ ರೀತಿ ಶಿಕ್ಷೆಯನ್ನ ಕೊಡ್ತಾರೆ ಅಂತ ಕಾದು ನೋಡೋಣ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.